ಸ್ನೇಹಿತರೆ ನಮಸ್ಕಾರ, ರೈತ ಮಿತ್ರರ ನಮಸ್ಕಾರ. ಹೈನುಗಾರಿಕೆಯಲ್ಲಿ ರೈತ ಮಿತ್ರರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಆಯಾ ಊರುಗಳಲ್ಲಿರೋ ಹಸುಗಳನ್ನ, ಸೇಲ್ಗಿರೋ ಹಸುಗಳ ವೀಡಿಯೋಗಳನ್ನ ಬಿಡ್ತೇನೆ. ನಾನು ಕೂಡ ಹಸುಗಳ ಮೆಡಿಸಿನ್ ಮತ್ತು ಫೀಡ್ ಸಪ್ಲಿಮೆಂಟ್, ಪೂರಕಾಹಾರ, ಪಶು ಪೂರಕ ಆಹಾರ ಬಲ್ಕಾಗಿ ಸೇಲ್ ಮಾಡೋಂಥ ವ್ಯಕ್ತಿ. ನಾನು ಕಂಪನಿ ರೆಪ್ ಆಗಿರೋದ್ರಿಂದ ಎಲ್ಲ ನಾನಾ ಕಡೆಗಳಲ್ಲಿ ಓಡಾಡ್ತಾ ಇರ್ತೇನೆ. ಎಲ್ಲ ಕಡೆ ಸೇಲ್ಗಿರೋ ಹಸುಗಳು ನಮಗೆ ಮಾಹಿತಿ ಇರುತ್ತೆ. ಹಾಗಾಗಿ ವೀಡಿಯೋಗಳನ್ನ ಹಾಕ್ತಾ ಇರ್ತೇನೆ. ಆಸಕ್ತಿ ಉಳ್ಳವರು ತಾವೇ ಹೋಗಿ ಖುದ್ದಾಗಿ ದಯವಿಟ್ಟು ನೋಡಿ ಮಾಡಿ ತಗೊಳ್ಳೋದು ತುಂಬ ಸೂಕ್ತ. ಮುಂದಿನ ಯಾವುದೇ ವ್ಯವಹಾರಗಳು ಗೊಂದಲಗಳಿಗೆ ನಿಮ್ಮದೇ ಜವಾಬ್ದಾರಿ ಆಗಿರುತ್ತೆ. ಮುಂದಿನ ಯಾವುದೇ ವ್ಯವಹಾರಗಳಿಗೆ ನಾವಾಗಲೇ ನಮ್ಮ ಯೂಟ್ಯೂಬ್ ಚಾನಲಾಗಲಿ ಜವಾಬ್ದಾರಿ ಆಗಿರೋದಿಲ್ಲ. ದಯವಿಟ್ಟು ತಾವು ನಮ್ಮನ್ನು ಪ್ರೋತ್ಸಾಹಿಸಬೇಕು. ಹಸುಗಳು ಯಾವ ರೀತಿ ಇರಬೇಕು ಅಂತಂದರೆ, ನೋಡಿದ ತಕ್ಷಣ ನಿಮಗೆ ಒಂದು ಫೀಲ್ ಬರಬೇಕು, ಇದರಲ್ಲಿ ಹಾಲು ಕರಿಬೋದು ನಾನು, ಹಸು ಆರೋಗ್ಯವಾಗಿದೆ ಅಂತ ನಿಮ್ಮ ಮನಸ್ಸಿಗೆ ಅನಿಸ್ಬೇಕು. ಯಾವುದೋ ಒಂದು ಬತ್ತಿದ ಕೆಚ್ಚಲು ಹಸು ಹಿಡ್ಕೊಂಡು, ಇಲ್ಲ ಇದರಲ್ಲಿ 10 ಲೀಟ್ರ್ ಹಾಲು ಬರುತ್ತೆ, ಇದು ಹಾಲು ಈ ಇನ್ನೇನು ನಾಳೆ ಕರ ಹಾಕುತ್ತೆ ಅಂದಾಗ ಕೆಚ್ಚಲು ಬಿಟ್ಬಿಡುತ್ತೆ ಅಂತೆಲ್ಲ ಹೇಳ್ತಾರೆ. ಆವಾಗ ನಿಮಗೆ ಗೊಂದಲ ಉಂಟಾಗುತ್ತೆ, ಏನಪ್ಪ ಇದು, ಇದರಲ್ಲಿ ಕೆಚ್ಚಲೇ ಇಲ್ಲ, ಇದರಲ್ಲಿ ಹಾಲು ಬರುತ್ತೆ ಅಂತ ಹೇಳ್ತಾರೆ ಅಂತ ನಿಮಗೆ ಒಂದು ಅನುಮಾನ ಸ್ಟಾರ್ಟ್ ಆಗುತ್ತೆ. ಆ ಥರ ಅನುಮಾನಗಳಿದ್ದಾಗ ನೀವು ಹಸುಗಳನ್ನ ತಗೊಳ್ಳೋದು ಅಷ್ಟು ಸೂಕ್ತ ಅಲ್ಲ. ನಿಮ್ಮ ಮನಸ್ಸಿಗೆ ಫೀಲ್ ಬರಬೇಕು, ನಿಮ್ಮ ಮನಸ್ಸಿಗೆ ಅನಿಸ್ಬೇಕು, ಇದು ಓಕೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ಬೇಕು. ಆಮೇಲೆ ನೋಡಿ ಮಾಡಿ ತೊಟ್ಟುಗಳನ್ನ ನೋಡಿ, ಹಸುವಿನ ಆರೋಗ್ಯವನ್ನು ನೋಡಿ, ಅದರ ಹಿಂದೆ ಹಾಲು ಕೊಟ್ಟಂಥ ಒಂದು ಏನು ಹಾಲು, ಎಷ್ಟು ಹಾಲು ಕೊಟ್ಟಿರುತ್ತೆ, ಎಷ್ಟು ಲೀಟ್ರ್ ಹಾಲು ಕೊಟ್ಟಿರುತ್ತೆ ಅದನ್ನೆಲ್ಲ ತಿಳ್ಕೊಬೋದಷ್ಟೇ. ಬಟ್ ಯಾರೇ ಆಗಲಿ ಬಾಯಿ ಮಾತಲ್ಲಿ ಹೇಳ್ತಾರೆ, ಬಟ್ ಯಾರು ಕೂಡ ನಿಜ ಹೇಳಲ್ಲ. ಹೋದ ಸರಿ 15 ಲೀಟ್ರ್ ಹಾಲು ಕೊಟ್ಟಿತ್ತು, 10 ಲೀಟ್ರ್ ಮೇಲೆ ಕೊಟ್ಟಿತ್ತು ಅಂತ ಹೇಳ್ತಾರೆ. ಆಮೇಲೆ ವಾತಾವರಣಗಳು ಚೇಂಜ್ ಆದಾಗ ಕೂಡ ಹಾಲಿನ ಇಳುವರಿ ಹೆಚ್ಚು ಕಡಿಮೆ ವ್ಯತ್ಯಾಸ ಆಗುತ್ತೆ. ನಿಮ್ಮ ಮೇಂಟೆನ್ಸ್, ನೀವು ತಗೊಂಡು ಹೋಗಿ ಸಾಕುವಂಥವ್ರು ನಿಮ್ಮ ಮೇಂಟೆನ್ಸ್ ಸೂಕ್ತವಾಗಿದ್ದರೆ, ಕೆಳಗಡೆ ಮ್ಯಾಟ್ ಆಗಲಿ, ಮೇಲ್ಗಡೆ ಫ್ಯಾನು, ಗಾಳಿ, ಶುದ್ಧ ಗಾಳಿ, ಶುದ್ಧ ಬೆಳಕು ಎಲ್ಲದೂ ಇದ್ದರೆ, ಹಸುಗಳಿಗೆ ಒಗ್ಗುವಂಥ ವಾತಾವರಣನ ನೀವು ನಿರ್ಮಿಸ್ಕೊಟ್ರೆ ಹಸುಗಳು ನಿಮಗೆ ಕೂಡ ನಿಮಗೆ ಲಾಭದಾಯಕವಾಗಿರ್ತವೆ. ಹಸುಗಳನ್ನ ತುಂಬ ಕೆಸರಲ್ಲಿ ಕಟ್ಟೋದು, ಅವಕ್ಕೆ ಸೂಕ್ತವಾದ ವಾತಾವರಣ ಇರಲ್ಲ, ಸೊಳ್ಳೆಗಳು ಕಚ್ತಾ ಇರ್ತವೆ, ಇನ್ನೊಂದು ಉಣ್ಣೆ ಕಾಟ ಇರುತ್ತೆ. ಈ ಥರ ಎಲ್ಲ ಸಮಸ್ಯೆಗಳು ನೀವು ಮಾಡ್ಕೊಂಡ್ರೆ, ಈ ರೀತಿ ಸಮಸ್ಯೆಗಳಿದ್ದ ಜಾಗದಲ್ಲಿ ನೀವು ಹಸುಗಳನ್ನ ಸಾಕಿದ್ರೆ ಅಷ್ಟಾಗಿ ಲಾಭ ಕಾಣಲಿಕ್ಕಾಗಲ್ಲ. ಈಗ ನೀವು ನೋಡಿದಂಥ ಈ ಮೂರು ಹಸುಗಳು ಚಿತ್ರದುರ್ಗ ಜಿಲ್ಲೆಯಲ್ಲಿದೆ. ಮಾಲೀಕರ ನಂಬರ್ ಹಾಕಿರ್ತೇನೆ, ದಯವಿಟ್ಟು ಅವ್ರ ಹತ್ರ ತಾವೇ ಖುದ್ದಾಗಿ ಹೋಗಿ ಮಾತಾಡ್ಕೊಳ್ಳಿ. ಯಾರು ಅನುಭವಸ್ಥರನ್ನ ಕರ್ಕೊಂಡೋಗಿ ಅದರ ಬಗ್ಗೆ ಸೂಕ್ತವಾಗಿ ಚರ್ಚೆ ಮಾಡಿ, ನಿಮಗೆ ಓಕೆ ಅನಿಸಿದ್ರೆ ಮುಂದಿನ ವ್ಯವಹಾರ ಮಾಡಿ. ಹಾಲು ಹಲ್ಲಿನ ನಿಖರವಾದ ಮಾಹಿತಿಯನ್ನು ಹೇಳಲಿಕ್ಕೆ ಬರಲ್ಲ. ಅದು ಕೈಯಿಂದ ಕೈಗೆ ಚೇಂಜ್ ಆದಾಗ, ವಾತಾವರಣ ಚೇಂಜ್ ಆದಾಗ ಅದರಲ್ಲಿ ವ್ಯತ್ಯಾಸಗಳಿರ್ತವೆ, ಬೆಲೆಗಳಲ್ಲೂ ಕೂಡ ವ್ಯತ್ಯಾಸ ಆಗುತ್ತೆ. ಚಿತ್ರದುರ್ಗ ಜಿಲ್ಲೆಯಲ್ಲಿದೆ. ದಯವಿಟ್ಟು ಅವ್ರ ಕೆಳಗಡೆ ಅವ್ರ ನಂಬರನ್ನು ಹಾಕಿರ್ತೇನೆ, ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ಮೂರು ಹಸುಗಳು ನೋಡಲಿಕ್ಕೆ ಉತ್ತಮವಾಗಿ ಕಾಣಿಸ್ತವೆ, ತುಂಬ ಚೆನ್ನಾಗಿದ್ದಾವೆ. ಮುಂದಿನ ಹಸುಗಳ ಸ್ಥಿತಿಗತಿಗಳ ಬಗ್ಗೆ ತಾವೇ ಗಮನ ಹರಿಸಬೇಕು. ಮುಂದಿನ ಯಾವುದೇ ವ್ಯವಹಾರಗಳಿಗೆ ನಾವಾಗಲಿ ನಮ್ಮ ಚಾನಲ್ ಆಗಲಿ ಜವಾಬ್ದಾರಿ ಆಗೋದಿಲ್ಲ. ದಯವಿಟ್ಟು ತಾವೇ ನೋಡಿ ಖುದ್ದಾಗಿ ಹೋಗಿ ತಗೊಳ್ಳೋದು ತುಂಬ ಸೂಕ್ತ. ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ, ಶೇರ್ ಮಾಡಿ. Thank you.